ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. Welcome back Geeta working women lifestyle Kannada ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ನನ್ನ ಈ ವ್ಲಾಗಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು, ಪುಂಡಿ ಸೊಪ್ಪಿನ ಪಲ್ಯ. ಫ್ರೆಂಡ್ಸ್, ನಿಮ್ಮ ಕಡೆ ಎಲ್ಲ ಏನು ಹೇಳ್ತಾರೆ ಗೊತ್ತಿಲ್ಲ ಫ್ರೆಂಡ್ಸ್, ಇಲ್ಲಿ ಇದಕ್ಕೆ ಪುಂಡಿ ಸೊಪ್ಪು ಅಂತಲೇ ಕರೀತಾರೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್ ಈ ಪಲ್ಯನ. ಇದು ರೊಟ್ಟಿ ಜೊತೆ ತಿನ್ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿ ಮಾಡೋದಕ್ಕೆ ಏನೇನು ಬೇಕಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಪುಂಡಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಕಟ್ಟಷ್ಟು ಪುಂಡಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ಬಿಡಿಸಿಬಿಟ್ಟು ತೊಳೆದು ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಚಿಕ್ಕ ಚಿಕ್ಕದಾಗಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತಂದರೆ, ಏನೇನು ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಬೇಕಂತಂದರೆ ಫ್ರೆಂಡ್ಸ್, ಇದು ಜೋಳದ ನುಚ್ಚು. ನಾನು ಇದನ್ನು ನೈಟೇ ನೆನೆ ಹಾಕಿಟ್ಟಿರೋದು. ಇದನ್ನು ಅರ್ಧ ಕಪ್ಪಷ್ಟಾದರೆ ಸಾಕು, ಜಾಸ್ತಿ ಏನು ಬೇಡ. ಬೇಕಂದರೆ ನೀವು ಅಕ್ಕಿ ನುಚ್ಚನ್ನು ತೊಗೋಬೋದು. ನಾನಿಲ್ಲಿ ಜೋಳದ ನುಚ್ಚನ್ನು ತೊಗೊಂಡಿರೋದು ಫ್ರೆಂಡ್ಸ್, ನೈಟೇ ನೆನೆ ಹಾಕಿರೋದು. ಆಮೇಲೆ ಇದಕ್ಕೆ ನೆಕ್ಸ್ಟ್ ಏನು ಬೇಕಂತಂದರೆ ಶೇಂಗಾ ಬೇಕು ಫ್ರೆಂಡ್ಸ್. ಅರ್ಧ ಕಪ್ಪಷ್ಟು ಶೇಂಗಾ ಬೀಜ ತೊಗೊಳ್ಳಿ. ಆಮೇಲೆ ಬೆಳ್ಳುಳ್ಳಿ ಒಂದು ಎರಡು ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿರೋದು. ಮತ್ತು ಹಸಿರು ಮೆಣಸಿನ್ಕಾಯಿ ಫ್ರೆಂಡ್ಸ್, ಇಲ್ಲಿ ನಾನು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ತೊಗೋಬೋದು. ಮತ್ತು ಜೀರಿಗೆ, ಒಗ್ಗರಣೆಗೆ ಜೀರಿಗೆ, ಆಮೇಲೆ ಅರಿಶಿನ ಪುಡಿ, ಮತ್ತು ಸಾಸಿವೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಒಗ್ಗರಣೆಗೆ ಎಣ್ಣೆ. ಫ್ರೆಂಡ್ಸ್ ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಆದರೆ ಸಾಕು ಪುಂಡಿ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಫ್ರೆಂಡ್ಸ್. ತುಂಬಾ ಈಸಿ ಇದೆ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೆಲ್ಲ ಮಾಡ್ಕೋಬೋದು. ಇವಾಗ ನಾನು ಕುಕ್ಕರ್ನ ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇವಾಗ ಒಂದು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಬೇಕಂದರೆ ಸ್ವಲ್ಪ ಜಾಸ್ತಿನೂ ಆ್ಯಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಜಾಸ್ತಿ ನೀರು ಹಾಕ್ಬಿಟ್ರೆ ಕುಕ್ಕರಿಂದ ಔಟ್ಸೈಡ್ ಬಂದುಬಿಡುತ್ತೆ ಫ್ರೆಂಡ್ಸ್. ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದು ಗ್ಲಾಸ್ ಅಥವಾ ಒಂದರಿಂದ ಎರಡು ನೋಡಿ ಹಾಕ್ಕೊಳ್ಳಿ. ಇವಾಗ ನಾನು ಪುಂಡಿ ಸೊಪ್ಪನ್ನು ಏನು ತೋರಿಸಿದ್ನಲ್ಲ ನಿಮಗೆ, ಆ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಕುಕ್ಕರ್ಗೆ. ಅಷ್ಟೂ ಕುಕ್ಕರಲ್ಲಿ ಹಾಕಿ ಬಿಟ್ಬಿಡಿ ಫ್ರೆಂಡ್ಸ್ ಇದನ್ನು. ಇವಾಗ ಫ್ರೆಂಡ್ಸ್, ಅದು ಸೊಪ್ಪು ಫುಲ್ ಮುಳುಗೋದಿಲ್ಲ, ಅದು ಕೆಳಗಡೆವರೆಗೆ ಹೋಗೋದಿಲ್ಲ, ಮೇಲ್ಗಡೆನೇ ಕುತ್ಕೊಂಡ್ಬಿಡುತ್ತೆ. ಮತ್ತು ಆಮೇಲೆ ಕುಕ್ಕರ್ ಮೇಲ್ಗಡೆ ಇದಿರುತ್ತಲ್ಲ, ವಿಸಿಲ್ ಇರುತ್ತಲ್ಲ, ಸೊ ಅಲ್ಲಿ ಕುತ್ಕೊಂಡ್ರೆ ವಿಸಿಲ್ ಹಾಕೋದು ಕಷ್ಟ. ಸೊ ಚೆನ್ನಾಗಿ ಅದನ್ನು ನೀರಲ್ಲಿ ಮುಳುಗಿಸಿ ಫ್ರೆಂಡ್ಸ್, ಮೇಲೇ ಇರೋ ಥರ ಬಿಡೋಕ್ಕೆ ಹೋಗಬೇಡಿ. ಒಂದು ಸ್ಪೂನ್ ಸಹಾಯದಿಂದ ಅದನ್ನೆಲ್ಲ ಒಳಗಡೆ ತಳ್ಳಿ, ಮೇಲ್ಗಡೆನೇ ಇರುತ್ತೆ ಅದು, ನೀರಲ್ಲಿ ಚೆನ್ನಾಗಿ ಮುಳುಗಿಸಿ ಅದನ್ನು. ಮತ್ತು ಫ್ರೆಂಡ್ಸ್, ಸೊಪ್ಪುಗಳು ಅಂತ ಏನು ಹೇಳ್ತೀವಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಸೊಪ್ಪಿನ ಪಲ್ಯನ ಆಲ್ಮೋಸ್ಟ್ ಅಲ್ಲಿ ಯೂಸ್ ಮಾಡಿಕೊಂಡ್ರೆ ನಾವು ಅಡುಗೆಲಿ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಇವಾಗ ಅಷ್ಟು ಕ ನೀರಲ್ಲಿ ಮುಳುಗಿಸಿದೆ ಇದನ್ನು. ಇವಾಗ ನಾವು ಕುಕ್ಕರ್ ಲಿಡ್ ತೊಗೊಂಡು ಕ್ಲೋಸ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನಾವು ಮೂರಿಂದ ನಾಲ್ಕು ವಿಸಿಲ್ ಹಾಕಬೇಕು ಫ್ರೆಂಡ್ಸ್. ಇದು ಮೂರಿಂದ ನಾಲ್ಕು ವಿಸಿಲ್ ಹಾಕಬೇಕು. ಸೊ ಮೂರರಿಂದ ನಾಲ್ಕು ವಿಸಿಲ್ ಆಗಿದೆ. ಇವಾಗ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸೊಪ್ಪು ಬೆಂದಿದೆ ನೋಡಿ, ಸ್ವಲ್ಪ ನೀರಿದೆ ಫ್ರೆಂಡ್ಸ್ ಅದರಲ್ಲಿ. ನೋಡಿ, ಸೊಪ್ಪು ಚೆನ್ನಾಗಿ ಬೆಂದಿದೆ. ಅದು ಬೆಂದಿದೆ ಇಲ್ಲ ಅಂತ ನೀವು ನೋಡ್ಕೋಬೋದು ಫ್ರೆಂಡ್ಸ್. ಅದನ್ನು ಅದನ್ನು ಮುಟ್ಟಿದ ತಕ್ಷಣ ಅಂತಂದರೆ ನೋಡಿ ಮೆತ್ತಗಾಗಿರುತ್ತೆ. ಇವಾಗ ಇದು ಬೆಂದಿದೆ ಫ್ರೆಂಡ್ಸ್. ಮತ್ತು ಇದನ್ನು ಇವಾಗ ನನಗೆ ಜಾಸ್ತಿ ನೀರಾಗಿದೆ, ಅದು ನೀರನ್ನು ನೀರು ಜಾಸ್ತಿ ಆಗಿದೆ. ಸೊ ಅದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ನೀರು ಅದರಲ್ಲಿ ಉಳಿಸ್ಕೊಳ್ಳೋಣ ಫ್ರೆಂಡ್. ಮತ್ತು ನಾವು ಆಮೇಲೆ ನೀರು ಆ್ಯಡ್ ಮಾಡಬೇಕಾಗತ್ತೆ, ನೋಡ್ಕೊಂಡು ಹಾಕ್ಕೊಳ್ಳೋಣ. ಬಟ್ ಇವಾಗ ನೀರು ತೆಗ್ದಿದ್ದೀನಿ ನಾನು ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ನಾವು ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ಇವಾಗ ಫಸ್ಟಿಗೆ ನುಚ್ಚು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಅದಕ್ಕೆ ಜೋಳದ ನುಚ್ಚಿದು, ನೀವು ಬೇಕಂದರೆ ಅಕ್ಕಿ ನುಚ್ಚನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ನೈಟ್ ನೆನೆ ಹಾಕಿರುವಂಥ ಜೋಳದ ನುಚ್ಚು ಹಾಕ್ತಾ ಇರೋದು. ಮತ್ತು ಇವಾಗ ಹಸಿರು ಮೆಣಸಿನ್ಕಾಯಿ ಫ್ರೆಂಡ್ಸ್, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಶೇಂಗಾ ಬೀಜ, ಇಲ್ಲಿ ಅರ್ಧ ಕಪ್ಪಷ್ಟಿದೆ ಇದು, ಶೇಂಗಾ ಬೀಜನ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಬೆಳ್ಳುಳ್ಳಿ ಫ್ರೆಂಡ್ಸ್, ನಾವು ಬಿಡಿಸಿಟ್ಕೊಂಡಿದ್ವಲ್ಲ ಎರಡು ಬೆಳ್ಳುಳ್ಳಿನ ಈ ಥರ ಬಿಡಿಸಿಟ್ಕೊಂಡಿರೋದು, ಸೊ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಜೀರಿಗೆ ಫ್ರೆಂಡ್ಸ್, ಜೀರಿಗೆ ನಾವು ಒಗ್ಗರಣೆಗೂ ಇಟ್ಕೊಳ್ಳೋಣ ಮತ್ತು ಇದಕ್ಕೂ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಳ್ಳಿ. ಇದಾದಮೇಲೆ ಸ್ವಲ್ಪ ಅರ್ಶಿಣ ಪುಡಿ, ಅರ್ಧ ಟೀ ಸ್ಪೂನಷ್ಟು ಅರ್ಶಿಣ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಫ್ರೆಂಡ್ಸ್. ನಾವೇನೇನು ತೊಗೊಂಡಿದ್ವಲ್ಲ ಅಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ ಇವಾಗ ಇದಕ್ಕೆ. ಇವಾಗ ಇದನ್ನು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊಪ್ಪು ಜೊತೆ ಸೇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಫ್ರೆಂಡ್ಸ್, ಇದಕ್ಕೆ ನೆಕ್ಸ್ಟ್ ನಾವು ಸ್ವಲ್ಪ ಆಲ್ರೆಡಿ ನೀರಿದೆ ಇದರಲ್ಲಿ, ನಾವು ಮತ್ತೆ ನೀರು ಬೇಕಾಗುತ್ತೆ ಸ್ವಲ್ಪ ಇದನ್ನು, ಯಾಕಂದರೆ ವಿಸಿಲ್ ಹಾಕೋಕೆ ಇಡ್ಬೇಕು ಫ್ರೆಂಡ್ಸ್. ಮೆಣಸಿನ್ಕಾಯಿ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಮೇಲೆ ಹಾಕಿದ್ವಲ್ಲ, ನುಚ್ಚು ಮತ್ತು ಶೇಂಗಾ ಬೀಜ, ಮೆಣಸಿನ್ಕಾಯಿ, ಸೊ ಅದೆಲ್ಲ ಕುದಿಬೇಕಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗ ಈ ನೀರು ಸಾಕಾಗಲ್ಲ. ಸೊ ನೋಡಿ ಸ್ವಲ್ಪ ನೀರಿದೆ. ಮತ್ತು ಇದಕ್ಕೆ ನಾವು ಜಾಸ್ತಿ ಬೇಡ, ಒಂದು ಚಿಕ್ಕ ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಅದು ಬೇಯೋದಕ್ಕೆ ಅಷ್ಟೇ ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಕಾಣ್ತಾ ಇರ್ಬೋದು, ಇಷ್ಟು ನೀರು ಆದರೆ ಸಾಕು ಇದಕ್ಕೆ. ನೋಡಿ ಫ್ರೆಂಡ್ಸ್, ಇಷ್ಟು ನೀರಿರಬೇಕು, ಜಾಸ್ತಿ ನೀರು ಇರಬಾರ್ದು. ಸ್ವಲ್ಪ ಅದು ಕುದೀಲಿ, ಕುದಿ ಹಿಡಿದ ಮೇಲೆ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ಕುಕ್ಕರ್ ಲಿಡ್ ಕ್ಲೋಸ್ ಆದಮೇಲೆ ಸೊ ಆಲ್ರೆಡಿ ಸೊಪ್ಪು ಬೆಂದಿದೆ, ಅದು ಜಾಸ್ತಿ ವಿಸಿಲ್ ಏನು ಬೇಕಾಗಿಲ್ಲ ನಮಗೆ. ಸೊ ಎರಡರಿಂದ ಮೂರು ವಿಸಿಲ್ ಆದರೆ ಸಾಕು, ಎರಡು ವಿಸಿಲ್ ಓಕೆ, ಅಷ್ಟಾದರೆ ಸಾಕು. ನೋಡಿ ಫ್ರೆಂಡ್ಸ್, ಇವಾಗ ನುಚ್ಚು ಮತ್ತು ಶೇಂಗಾ ಬೀಜ, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ ಇದೆಲ್ಲನೂ ಬೆಂದು ಬೆಂದಿದೆ ನೋಡಿ ಫ್ರೆಂಡ್ಸ್. ನೋಡಿ, ಇರೋ ನೀರು ಸ್ವಲ್ಪ ಕಡಿಮೆ ಆಗಿದೆ. ಇಷ್ಟು ತಿಕ್ನೆಸ್ ಇದ್ದರೆ ಸಾಕು ನಮಗೆ ಪುಂಡಿ ಪಲ್ಯ. ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ತೆಳುವಾಗಿಯೂ ಪುಂಡಿ ಪಲ್ಯ ಆಗಬಾರ್ದು. ಸೊ ಈ ತಿಕ್ನೆಸ್ಸಲ್ಲಿದ್ದರೆ ಸಾಕು. ಮತ್ತು ನಿಮ್ಮ ಯಾವ್ದಾದ್ರು ಸ್ಪೂನ್ ಸಹಾಯದಿಂದ ಬೇಳೆ ಮೊಗ್ಚೋದು ಇರುತ್ತಲ್ಲ ಮನೆಯಲ್ಲಿ, ಸೊ ಅದ್ರ ಸಹಾಯದಿಂದ ನಾವು ಈ ಥರ ಮೊಗಚಬೇಕು ಫ್ರೆಂಡ್ಸ್. ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸ್ವಲ್ಪ ಅದು ಬೆಳ್ಳುಳ್ಳಿ, ಶೇಂಗಾ ಬೀಜ, ಸೊಪ್ಪು ಜೊತೆ ಸ್ವಲ್ಪ ಚೆನ್ನಾಗಿ ಸೇರೋ ಥರ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲನೇ ಹಂತ ಮುಗೀತು ಫ್ರೆಂಡ್ಸ್. ಇವಾಗ ಪುಂಡಿ ಸೊಪ್ಪಿನ ಪಲ್ಯ ರೆಡಿ. ಇದಕ್ಕೆ ಇನ್ನು ಒಂದೇ ಒಂದು ಬಾಕಿ ಇರೋದಂದರೆ ಒಗ್ಗರಣೆ ಫ್ರೆಂಡ್ಸ್. ಒಗ್ಗರಣೆ ಒಂದು ಹಾಕ್ಕೊಂಬಿಟ್ರೆ ಸೊ ನಮ್ಮ ಪುಂಡಿ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ನೋಡಿ, ಈ ಥರ ಆಗ್ಬೇಕು ಫ್ರೆಂಡ್ಸ್. ಅದು ಸ್ಮ್ಯಾಶ್ ಎಲ್ಲದನ್ನು ಎಲ್ಲದ್ರ ಜೊತೆಯೂ ಸ್ವಲ್ಪ ಸೇರ್ಕೋಬೇಕು ಫ್ರೆಂಡ್ಸ್. ನೋಡಿ, ಶೇಂಗಾ ಬೀಜ ನಾವು ದೊಡ್ಡ ದೊಡ್ಡದೇ ಹಾಕಿದ್ವಿ, ಅದನ್ನು ಪೀಸ್ ಮಾಡಿ ಹಾಕಿರಲಿಲ್ಲ. ಸೊ ನೋಡಿ, ಅದು ಸ್ಮ್ಯಾಶ್ ಮಾಡಿದಾಗ ಎರಡು ಪೀಸ್ ಆಗಿದೆ. ಸೊ ಬೆಂದಿದ್ದು ಬೆಂದಿರುತ್ತಲ್ಲ, ಸೊ ಎರಡು ಪೀಸ್ ಆಗಿರುತ್ತೆ. ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಒಗ್ಗರಣೆಗೆ ಇಡೋಣ ಫ್ರೆಂಡ್ಸ್. ಒಗ್ಗರಣೆಗೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಪುಂಡಿ ಪಲ್ಯಗೆ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾವು ಸಾಸಿವೆ ಮತ್ತು ಜೀರಿಗೆ ನೋಡಿ ಫ್ರೆಂಡ್ಸ್ ಎರಡನ್ನೂ ಹಾಕಿ ಬಿಸಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಇವಾಗ ಅದು ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ನೋಡಿ ಫ್ರೆಂಡ್ಸ್, ಸಿಡಿತಾ ಇದೆ. ಇದಕ್ಕೆ ಇವಾಗ ನಾವು ಕರಿಬೇವನ್ನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಬೇಕಂದರೆ ನೀವು ಇಲ್ಲಿ ಒಂದು ಮೆಣಸಿನ ಒಂದು ಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ಕೋಬೋದು, ಬಟ್ ನಾ ಆ್ಯಡ್ ಮಾಡಿಲ್ಲ. ಸೊ ಹಸಿ ಮೆಣಸಿನ್ಕಾಯಿ ಇದ್ದರೆ ಸಾಕು. ಸೊ ಇಲ್ಲಿ ನೋಡಿ, ಇವಾಗ ಇದು ಒಗ್ಗರಣೆನ ಪಲ್ಯಕ್ಕೆ ಆ್ಯಡ್ ಮಾಡ್ಕೋತಾ ಇರೋದು ಫ್ರೆಂಡ್ಸ್. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಒಗ್ಗರಣೆನ. ಸ್ವಲ್ಪ ಎಣ್ಣೆ ಜಾಸ್ತಿ ಆದ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಜೋಳದ ರೊಟ್ಟಿ ಜೊತೆ, ಮತ್ತು ಬಿಸಿ ಅನ್ನದ ಜೊತೆ, ಮತ್ತು ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಮಾಡಿ ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ನಿಮಗೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟು ಟೇಸ್ಟಾಗಿರುತ್ತೆ ಪುಂಡಿ ಸೊಪ್ಪಿನ ಪಲ್ಯ. ನನಗಂತೂ ತುಂಬಾ ಇಷ್ಟ ಫ್ರೆಂಡ್ಸ್. ನಾನು ಮಾಮೂಲಿಯಾಗಿ ಒಂದು ಎರಡು ರೊಟ್ಟಿ ತಿಂತೀನಿ ಅಂತಂದರೆ ಪುಂಡಿ ಪಲ್ಯ ಇದ್ದರೆ ಒಂದು ರೊಟ್ಟಿ ಜಾಸ್ತಿನೇ ತಿಂತೀನಿ. ಸೊ ನನಗಂತೂ ತುಂಬಾ ಇಷ್ಟ ಮತ್ತು ಹೆಲ್ದಿ ಕೂಡ ಇದು ಪುಂಡಿ ಸೊಪ್ಪಿನ ಪಲ್ಯ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆಗ ಆಗಿರುತ್ತೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನನ್ನ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.